ತಲೆ ಬಗ್ಸ್ಕೊಂಡ್ ಕುಂದ್ರಬಾರ್ದು ಇಂದ್ರ.
ಹ್ಞೂ.
ಆರು ಗಿಳಿ ಅಂಗೈಯಾಗ, ಮೂರು ಗಿಳಿ ಮುಂಗೈಯಾಗ, ಪಂಜರದಾಗ ಕುಂತ್ಕೊಂಡು ಪಗಡೆ ಆಡ್ತಾನೆ, ದರ್ಬಾರ್ದಾಗ ಕುಂತ್ಕೊಂಡು ದಾನ ಮಾಡ್ತಾನೆ, ಕಚೇರಿ ಕುಂತ್ಕೊಂಡು ವಿಚಾರ ಮಾಡ್ತಾನೆ.
ಏ, ಹೇಳು.
ಆರು ಗಿಳಿ ಅಂಗೈಯಾಗ, ಮೂರು ಗಿಳಿ ಮುಂಗೈಯಾಗ, ಪಂಜರದಾಗ ಕುಂತ್ಕೊಂಡು ಪಗಡೆ ಆಡ್ತಾನೆ, ದರ್ಬಾರ್ದಾಗ ಕುಂತ್ಕೊಂಡು ದಾನ ಮಾಡ್ತಾನೆ, ಕಚೇರಿ ಕುಂತ್ಕೊಂಡು ವಿಚಾರ ಮಾಡ್ತಾನೆ. ಶೇಖನಗೌಡ ಮುತ್ತು ನಿಡಿಯಗ್ಗ ಮುತ್ತು ಮಾನ್ಯಕ ಬಿತ್ತು ರತ್ನ ಬಿ ರತ್ನ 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 ಬಿತ್ತಿ.
ಅಚ್ಚೆ ಕೊಳೆವ ಈಚೆ ಕೊಳಿ, ಕಾಲಾಗ ಪಂಚರ್ ಹುಳಿ, ಹೊಳೆ ಕಿಳಿಲಿಲ್ಲ, ಮಕ ತೊಳಿಲಿಲ್ಲ, ಆ ಬಂಡ್ಲೇರ್ ನೆಲೆ ನಿಮ್ಮ ಅಪ್ಪನರ್ದು ತಿಳಿಲಿಲ್ಲ ಹೆಂಕಪ್ಪ.
ಹ್ಞೂ. ಹ್ಞೂ.
ಇಲ್ಲ, ಅದ್ ನಾನ್ ಮಾಡ್ಯಾಳಲ್ಲ ಅದ್.
ತಡಿ ಹೇಳಂದಾಗ ಹೇಳವ. ಚಕ್ ಚಕ್ ನಿಲ್ಕಿ ಚರ್ಕನ್ ಕುಬಸ ವಜ್ಜರ್ದಾಲಿ ಗೆಜ್ಜೆ ಟಿಕ್ಕಿ ಮರೋಳ್ ಅಂಕಿ ಮುಂಗೈ ಸಿರ್ಗಿ ಗೌಡ್ರ ಹುಡ್ಗಿ ಗಂಗಾದೇವಿ ಗಲ್ಲಕ್ಕೆ ಬಡ್ತಿ ಗಾಡಿನ ಹೋಗ್ಯ ಬಡ್ತಿ ಮುಖ ಬಟ್ಟು ಹಸಿ ನೀರು ಹಾಕಿ ಬಿಸಿ ನೀರು ಹಾಕಿ ಜಳಕ ಮಾಡಂದ್ರೆ ಜಗಳ ಆಡ್ತಾನ. ಊಟಕ್ಕೆ ಬಾ ಅಂದ್ರೆ ಗದಿಗೆ ನಾಟಕ ಹೋಗಾನ ಲಡ್ಡಿ ಅಂಕಪ್ಪ. ಹೇಳ ಲೈನ್ದ ನಿಂತಾನ ಚೈಂದೇಳಿ ಹಾಕ್ಯಾನ ಗಂಗನ ಮಗಳಿಂದ ಬ್ಯಾಸರಲ್ದ ಹೋಗ್ತಾನ ಲಡ್ಡಿ ಅಂಕಪ್ಪ. ಹೌದಾ? ಮತ್ತು ಅಲ್ಲಿಂದ ಕುಚ್ಚಿದ ಕಡುಬು ಕುರಿ ತುಪ್ಪ ಉಂಡು ಹೆಚ್ಚಾಗೈತಿ ಅಂತಂದು ಬಸಲ್ದಾಗ ಓಡಾಡ್ತಾನೆ ಅಂಕಪ್ಪ. ಹೌದಾ? ಸಿನ್ನಿ ಸಕ್ಕರೆ ಜೋತ್ರದಾಗ ಹಾಕ್ಯಾನ ಪಾತ್ರದಾಗ ಹಾಕಿ ಮನೆಗೆ ಹೋಗ್ತಾನೆ ಲಡ್ಡಿ ಅಂಕಪ್ಪ. ಎತ್ತಿಡ್ದಾನ ಮುತ್ತು ಬೀಗ್ದಾನ ರಡ್ಡ್ಯಾರ ನೋಡ್ತಾನ, ನಿದ್ದೆ ಮಾಡ್ತಾನ, ನಾನು ನೋಡ್ತಾನ, ದಿಮ್ಗರ್ತಾನ. ತುಸಲು ಕುಂಬಳಕಾಯಿ ಎಸಲು ಬೆಂಡೆಕಾಯಿ ಎಸ್ ಮಗ ನಿಂತ್ಕೊಂಡು ಬಿಸಿಲ ಬರ್ತಾನೆ ಹೆಂಕನ್ಬೇಡ.
ಕಾಜಿನ ಕಪ್ಪು ಮೋಜಿನ ಬಸಿ.
ಹ್ಞೂ.
ಮೇಜಿನ ಮೇಲೆ ಕುಂತ್ಕೊಂಡು ಮೋಜಿಲ್ ಚಹಾ ಕುಡಿತಾನೆ. ನಮ್ಮ ಗಂಡನ ಹೆಸ್ರು ಹೇಳ್ಬಿಟ್ರೆ ಆತು. ಚಕ ಚಕ ನೀರ್ಗಿ ಚಾರ್ ಕಣ್ಣಿನ ಕುಬುಸ ವಜ್ಜಲಾಲಿ ವಜ್ಜರಾಲಿ ಗೆಜ್ಜೆ ತೀಕಿ ಏನು ತಡಿ ವಾ ಬ್ಯಾರೆದು ಬರಲಿಲ್ಲ.
ಹ್ಞೂ.
ಬಾರೆ ಬಾರೆ ನನ್ನವ್ವ ನೀನು ಬಾರೆ, ಬಾರೆ ಬಾರೆ ಕರಿಯಲ್ಲ ನೀನು ಬಾರೆ. ಎಲ್ಲ ಜಾತ್ರೆ ತಳಕ ಬಳಕ ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ. ಎಲ್ಲವನ ಜಾತ್ರೆ ತಳಕ ಬಳಕ ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ. ಎಲ್ಲವನ ಜಾತ್ರೆ ತಳಕ ಬಳಕ ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ. ಎಲ್ಲವನ ಜಾತ್ರೆ ತಳಕ ಬಳಕ ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ. ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ, ನಿನ್ನ ಗುಡಿ ಮುಂದ ಗ್ಯಾಸಿನ ಬೆಳಕ, ಕೊಡವತ ಕೊಡ್ತಾರ ಬೆಳ ಬೆಳ ತನಕ. ಬಾರೆ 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 ನನ್ನವ್ವ ನೀನು ಬಾರೆ, ಬಾರೆ ಬಾರೆ ಜಗದಂಬ ನೀನು ಬಾರೆ, ಬಾರೆ ಬಾರೆ ನನ್ನವ್ವ ನೀನು ಬಾರೆ, ಬಾರೆ ಬಾರೆ ಕರಿಯಲ್ಲ ನೀನು ಬಾರೆ, ಬಾರೆ ಬಾರೆ ನನ್ನವ್ವ ನೀನು ಬಾರೆ, ಬಾರೆ ಬಾರೆ ಜಗದಂಬ ನೀನು ಬಾರೆ, ಬಾರೆ ಬಾರೆ ನನ್ನವ್ವ ನೀನು ಬಾರೆ.